ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಮ್ಮ ಉತ್ತರ ಕರ್ನಾಟಕದ ಇನ್ನೊಂದು ಸ್ಪೆಷಲ್ ರೆಸಿಪಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈ ರೀತಿ ಮಳೆ ಬರೋ ಮುಂದೆ ತಂಪು ವಾತಾವರಣ ಇದ್ದಾಗಂತೂ ಇದು ಬಿಸಿ ಬಿಸಿ ಬೆಸ್ಟ್ ಫುಡ್ ಅಂತಲೇ ನೀವು ಹೇಳ್ಬೋದು. ಇವತ್ತು ರೊಟ್ಟಿ, ಚಪಾತಿ, ಅನ್ನ ಎಲ್ಲನೂ ತಿನ್ನಕ್ಕೆ ಬೇಜಾರಾಗಿತ್ತು ಅಂದಾಗೂ ಈ ರೀತಿ ಮಾಡ್ಕೋರಿ. ನೀವು ಇದನ್ನು ಬ್ರೇಕ್ಫಾಸ್ಟಿಗೂ ಮಾಡ್ಕೋಬೋದು, ಲಂಚು, ಡಿನ್ನರು ಯಾವುದಕ್ಕಾದರೂ ಮಾಡ್ಕೋಬೋದು. ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರು ಎಲ್ಲರಿಗೂ ಬೆಸ್ಟ್ ಫುಡ್ ರೀ ಇದು. ಕುಕ್ಕರ್ಗೆ ನಾನಿಲ್ಲಿ ಅರ್ಧ ಬಟ್ಲಾಗಷ್ಟ ತೊಗರಿಬೇಳೆಯನ್ನು ತೊಗೊಂಡೀನಿ ರೀ. ಇಲ್ಲ ನಮ್ಗೆ ತೊಗರಿಬೇಳೆ ಬೇಡ, ಕೆಲವೊಬ್ರು ಅಸಿಡಿಟಿ ಆಗ್ತೈತೆ ಅನ್ನೋರು ಹೆಸರು ಬೇಳೆಯಲ್ಲಿನೂ ಮಾಡ್ಕೋಬೋದು, ಅಥವಾ ಒಂದು 3 ಸ್ಪೂನ್ ಹೆಸರು ಬೇಳೆ, 3 ಸ್ಪೂನ್ ತೊಗರಿಬೇಳೆ ಏನಾದ್ರೂ ಹಾಕ್ಬೋದು ರೀ. ಈಗ ಈ ಬೇಳೆಯನ್ನು ತೊಳೆದ್ಬಿಟ್ಟು ತೊಗೋತೀನಿ ರೀ. ಇದ್ರೊಳಗೆ ನೀರನ್ನು ತೆಗ್ದೀನಿ ರೀ. ಇದಕ್ಕೊಂದು 2 ಗ್ಲಾಸ್ ಆಗಷ್ಟು ನೀರನ್ನು ಹಾಕ್ತೀನಿ ರೀ ನಾನು. ಇದಕ್ಕೆ ಫಸ್ಟ್ ಒಂದು ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದೀನಿ ನೋಡಿ. ಫಸ್ಟ್ ಒಂದು ಗ್ಲಾಸ್ ಹಾಕಿದ್ದೆ, ಆಮೇಲೆ ಒಂದು ಗ್ಲಾಸ್ ಹಾಕೀನಿ. ಇದಕ್ಕೊಂದು ಅರ್ಧ ಸ್ಪೂನ್ ಆಗಷ್ಟು ಎಣ್ಣೆಯನ್ನು ಹಾಕಿದ್ದೀನಿ. ಇದನ್ನು ಮುಚ್ಚಿ ಮೀಡಿಯಮ್ ಫ್ಲೇಮ್ದಲ್ಲಿ ಇಟ್ಟನೆ 5 ಸೀಟಿಯನ್ನು ತೊಗೋತೀನಿ ರೀ. ಈ ಸೀಟಿ ಬರೋ ತನಕ ಹಿಟ್ಟನ್ನು ಕಲಸ್ಬಿಟ್ಟು ತೊಗೋತೀನಿ. ಈಗ ದೊಡ್ಡ ಬಟ್ಲೆನೇ ಒಂದು ಬಟ್ಲಾಗಷ್ಟು ಸೋಸಿಟ್ಕೊಂಡಿರುವಂಥ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ರೀ. ಇದಕ್ಕೆ ನಾನಿಲ್ಲಿ 2 ಸ್ಪೂನ್ ಆಗಷ್ಟು ಕಡಲೆಬೇಳೆ ಹಿಟ್ಟನ್ನು ಹಾಕ್ತಾ ಇದ್ದೀನಿ ನೋಡಿ. 2 ಸ್ಪೂನ್ ಆಗಷ್ಟು ಕಡಲೆ ಹಿಟ್ಟನ್ನು ಹಾಕಿದ್ದೀನಿ ರೀ. ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ ಹಿಟ್ಟು. ಒಂದು ಅರ್ಧ ಸ್ಪೂನ್ ಆಗಷ್ಟೇ ಧನಿಯಾ ಪೌಡ್ರನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಚಿಟಿಕೆ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು, ಒಂದು ಅರ್ಧ ಸ್ಪೂನ್ ಆಗಷ್ಟು ಅಜ್ವಾನನ್ನು ತಿಕ್ಕಿ ಹಾಕೊಂಡ್ರಿ. ತಿಕ್ಕಿ ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿ ಬರ್ತದೆ. ಒಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರ್. ಖಾರ ಇಷ್ಟ ಅನ್ನೋರು ಇನ್ನೊಂದು ಸ್ವಲ್ಪ ಜಾಸ್ತಿನೂ ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ತಾ ಇದ್ದೀನಿ. 1 ಸ್ಪೂನ್ ಆಗಷ್ಟೇ ಎಣ್ಣೆಯನ್ನು ಹಾಕ್ತಾ ಇದ್ದೀನಿ ನೋಡಿ. ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ. ನಾನಿವತ್ತು ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಚಕ್ಕುಲಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ ರೀ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನು ಹಾಕಿಬಿಟ್ಟು ಚಪಾತಿಗೆ ನೀವು ಯಾವ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತಿರಲ್ಲ ಅದೇ ರೀತಿ, ತುಂಬ ಗಟ್ಟಿನೂ ಇಲ್ಲ, ತುಂಬ ಸಾಫ್ಟಾಗಿನೂ ಇಲ್ಲ, ಆ ರೀತಿ ಹಿಟ್ಟನ್ನು ಕಲಸಿ ರೆಡಿ ಮಾಡ್ಕೋತೀನಿ ನೋಡಿರಿ. ನೋಡಿ, ಈ ಹಿಟ್ಟು ಒಂದು ಸ್ವಲ್ಪ ಹೊತ್ತು ನೆನೆಲಿರಿ, ಮುಚ್ಚಿ ಒಂದು 10 ನಿಮಿಷ ತೆಗೆದಿಡ್ತೀನಿ. ಈಗ ಏನಾಗಿರ್ತದೆ, ಬೇಳೆನ ಕುದ್ದು ಕುಕ್ಕರು ಬಂದಿರ್ತದೆ ರೀ. ನೋಡಿ, ಬೇಳೆ ಚೆನ್ನಾಗಿ ಕುದ್ದದ. ಈಗ ಕಡಗೋಲ್ದಿಂದ ಕಡದ್ಬಿಟ್ಟು ತೊಗೋತೀನಿ. ಇಲ್ಲ ನೀವು ಬಿಟ್ರಿ ಅಂತಂದ್ರೆ ಅದರಲ್ಲೇನು ಏನು ಮಾಡ್ಬೋದು, ಬಿಟ್ಟು ಮಾಡ್ಕೋಬೋದು ನೋಡಿ. ಈಗ ಇದನ್ನು ಕಡಾಯಿಗೆ ಹಾಕೋತೀನಿ ರೀ ನಾನು ಆ ಬೇಳೆನ. ಇದಕ್ಕೆ ನಾನಿಲ್ಲಿ ಇನ್ನೊಂದು ಗ್ಲಾಸ್ ಆಗಷ್ಟ ನೀರನ್ನು ಬಿಸಿ ಮಾಡಿ ಹಾಕ್ತಾ ಇದ್ದೀನಿ ರೀ. ತಣ್ಣೀರನ್ನು ಹಾಕ್ಬೇಡ್ರಿ, ಬಿಸಿ ಕಾಯಿಸಿದ ನೀರನ್ನೇ ಹಾಕೀನಿ ರೀ ಒಂದು ದೊಡ್ಡ ಗ್ಲಾಸ್ಲಿ. ಇನ್ನೊಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಹಿಟ್ಟಿನಲ್ಲಿನೂ ಉಪ್ಪು ಹಾಕಿರ್ತದೆ, ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾ ಇದ್ದೀನಿ. ಒಂದು ಸಣ್ಣ ಟೊಮ್ಯಾಟೋನ ಸಣ್ಣದಾಗಿ ಕಟ್ ಮಾಡಿ ಹಾಕ್ತಾ ಇದ್ದೀನಿ ರೀ ನಾನು ಇದನ್ನು. ದೊಡ್ಡ ಟೊಮೆಟೊ ಇದ್ರೆ ಅರ್ಧ ಹಾಕ್ರಿ. ಇನ್ನೊಂದು ಸ್ವಲ್ಪ ಅರಿಶಿನ 1/4 ಟೀ ಸ್ಪೂನ್ ಆಗಷ್ಟು. ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡು ನೋಡಿರಿ. ಇದಕ್ಕೊಂದು ಸ್ವಲ್ಪ ಹುಣಸೆ ರಸನ ಹಾಕ್ತಾ ಇದ್ದೀನಿ. ಹುಳಿ ಹಾಕಿನ ಅಂತ ಹೇಳಿ ಬ್ಯಾಲೆನ್ಸ್ ಆಗಕ್ಕೆ ಒಂದು ಚೂರನೇ ಬೆಲ್ಲ ಹಾಕಿನಿ ರೀ. ಈಗ ಇದೇನಾಗಲಿ ರೀ, ಮಿಕ್ಸ್ ಆಗಿ ಚೆನ್ನಾಗಿ ಕುದಿ ಬರಲಿ ರೀ. ಈಗ ಅನ್ಕತಕ್ಕ ಹಿಟ್ಟು ನೆಂದಿರ್ತದೆ ರೀ. ನೋಡಿ, ಅದು ಕುದಿ ಬರ್ಬೇಕ್ರಿ. ನೋಡಿ, ಒಬ್ಬೊಬ್ರು ಒಂದೊಂದು ಥರ ಖಾರ ಚಕ್ಕುಲಿಯನ್ನು ಮಾಡ್ತಾರೆ. ನಾನು ಯಾವ ರೀತಿ ಮಾಡ್ತೀನಿ ಅಂತ ಹೇಳಿ ನಿಮಗೆ ಮಾಡಿ ತೋರಿಸ್ತೀನಿ ರೀ. ಇನ್ನೊಂದು ರೀತಿನೂ ಮಾಡ್ತಾರೆ ನೋಡಿ. ಈಗ ನೋಡಿ, ದೊಡ್ಡ ದೊಡ್ಡನೇ 3 ಉಳ್ಳಿಗಳನ್ನ ಮಾಡ್ಕೊಂಡಿನಿ. ಹಿಟ್ಟನ್ನು ಚೆನ್ನಾಗಿ ನೆಂದದ್ರಿ.
ನೋಡಿ, ಈಗ ಇದನ್ನು ಲಟ್ಟಿಸ್ಬಿಟ್ಟು ತೊಗೊಳ್ಳೋಣ್ರಿ. ನೋಡಿ, ಈ ಚಪಾತಿ ಮಾಡೋ ತಗಡ ಮೇಲೆ ನೋಡಿ ತೆಳುವಾಗಿ ಲಟ್ಟಿಸ್ಬಿಟ್ಟು ತೊಗೋಬೇಕ್ರಿ, ದಪ್ಪಾಗಿ ಲಟ್ಟಿಸ್ಬೇಡ್ರಿ. ತೆಳು ಇತ್ತಂದ್ರೆ ತಿನ್ನೋಕ್ಕೂ ಟೇಸ್ಟ್ ಚೆನ್ನಾಗಿ ಬರ್ತದೆ ಮತ್ತು ಬೇಗನೆ ಆ ಬೇಳೆ ಒಳಗೆ ಕುದ್ದು ಬಿಡ್ತದೆ ರೀ. ಅದಕ್ಕೆ ತೆಳುವಾಗಿನೇ ಲಟ್ಟಿಸ್ಬಿಟ್ಟು ತೊಗೋರಿ. ನೋಡಿ, ಇದನ್ನು ಹಿಟ್ಟು ಹಚ್ಚಿ ಲಟ್ಟಿಸ್ಬಾರ್ದು ರೀ, ಎಣ್ಣೆ ಹಚ್ಚಿನೇ ಲಟ್ಟಿಸ್ಬೇಕು ಇದನ್ನು. ಇಲ್ಲ ನಿಮ್ಮ ಕಡೆ ಬಟರ್ ಪೇಪರ್ ಇತ್ತಂದ್ರೆ ನೀವು ಅದ್ರ ಮೇಲೆ ಲಟ್ಟಿಸಿ ತೊಗೋರಿ. ನೋಡಿರಿ, ನಾನು ನಿಮ್ಗೆ ತೋರಿಸ್ತೀನಿ. ತುಂಬ ತೆಳುವಾಗಿನೇ ಲಟ್ಸ್ಕೊಂಡ್ಬಿಟ್ಟು ತೊಗೊಂಡಿದ್ದೀನಿ. ಎಷ್ಟು ತೆಳು ಇರ್ತದಲ್ಲ ಅಷ್ಟು ಬೇಗನೆ ಕುದ್ದೂ ಬಿಡ್ತದೆ ರೀ ಇದು. ನೋಡಿ, ಈಗ ಇದನ್ನು ಕಟ್ ಮಾಡ್ಕೊಂಡ್ರಿ. ನೋಡಿ, ನೀವು ಯಾವುದೇ ರೀತಿಯಲ್ಲಿನೂ ಕಟ್ ಮಾಡ್ಕೋಬೋದು, ಸ್ಕ್ವೇರ್ ಶೇಪ್ದಲ್ಲಿನೂ ಮಾಡ್ಕೋಬೋದು, ಅಥವಾ ಏನಾದರೂ ಈಗ ಶಂಕರಪಾಳಿ ಶೇಪ್ನಲ್ಲಿನೂ ಕಟ್ ಮಾಡ್ಕೋಬೋದು. ನಾನು ಒಂದನ್ನು ಈ ರೀತಿ, ಒಂದನ್ನು ಸ್ಕ್ವೇರ್ ಶೇಪ್ದಲ್ಲಿ ಕಟ್ ಮಾಡ್ಕೋತೀನಿ ರೀ. ನೋಡಿ, ಎಣ್ಣೆ ಹಚ್ಚಿ ಸ್ವಲ್ಪನೇ ಸ್ವಲ್ಪ ಎಣ್ಣೆ ಹಚ್ಚಿನಿ ತುಂಬ. ನೋಡಿರಿ, ಈ ರೀತಿ ಬೇಗ ಈ ಶೇಪ್ದಲ್ಲಿ ಬೇಕಾದ್ರೆ ಸ್ಕ್ವೇರ್ ಶೇಪ್ದಲ್ಲಿನೂ ಕಟ್ ಮಾಡ್ಕೋರಿ. ನೋಡಿ, ತುಂಬ ಹೆಲ್ದಿಯಾಗಿರುವಂಥ ರೆಸಿಪಿ ರೀ ಇದು, ಮತ್ತು ಅತಿ ಕಡಿಮೆ ಎಣ್ಣೆ ಬಳಸಿ ಮಾಡುವಂಥ ರೆಸಿಪಿ ರೀ ಇದು. ನೋಡಿ, ಎಷ್ಟು ಚೆನ್ನಾಗಿ ಬಂದದ. ಈಗ ಬೇಳೆನೂ ಕುದಿರ್ತದೆ. ಈ ಬೇಳೆ ಕುದಿಯೋ ಮುಂದೆ ಏನು ಮಾಡ್ಬೇಕ್ರಿ, ಈ ರೀತಿ ಒಂದೊಂದನ್ನಾಗಿ ಹಾಕ್ಬಿಡ್ಬೇಕು ನೋಡ್ರಿ. ನೋಡಿ, ಮಕ್ಕಳು ಸ್ಕೂಲ್ದಿಂದ ಹಸಿವಾಗಿ ಬಂದಿರ್ತಾರಲ್ಲ, ಈ ರೀತಿ ಬಿಸಿ ಬಿಸಿ ಆಗಿರುವಂಥ ಈ ಖಾರ Bele kadubu ಮಾಡಿಕೊಡ್ರಿ, ತುಂಬಾ ಟೇಸ್ಟಿಯಾಗಿರ್ತದೆ. ಅಥವಾ ಆ ರೀತಿನೂ ಕರೀತಾರೆ, ಅಥವಾ ಇದು Khara chakoli ಅಂತಲೂ ಕರೀತಾರೆ ರೀ. ನೋಡಿ, ಈ ರೀತಿ ಹಾಕಿದ್ಮೇಲೆ ಒಂದು ರೀತಿ ಒಂದ್ಸಲ ಮಿಕ್ಸ್ ಮಾಡ್ಕೋಬೇಕ್ರಿ. ಅಂದ್ರೆ ಅವು ಏನಾಗ್ತಾವ್ರಿ, ಒಂದಕ್ಕೊಂದು ಅಂಟ್ಕೊಳ್ಳಲ್ಲ. ನೋಡಿ, ಇನ್ನೊಂದನ್ನು ಸ್ಕ್ವೇರ್ ಶೇಪ್ದಲ್ಲಿ ಮಾಡಿ ಅದನ್ನು ಹಾಕಿನ್ರಿ. ಈಗ ಅದನ್ನು ಹಾಕಿ ಮಿಕ್ಸ್ ಮಾಡಿಬಿಟ್ಟು, ಅಂದ್ರೆ ಒಂದಕ್ಕೊಂದು ಅಂಟ್ಕೋಬಾರ್ದ್ರಿ. ಈ ರೀತಿ ಒಂದ್ಸಲ ಕೈ ಆಡಿಸ್ಬಿಟ್ಟು ಈಗ ನೋಡಿ ಇದನ್ನು ಮುಚ್ಚಿ ಒಂದು 6ರಿಂದ 8 ನಿಮಿಷ ಆಗಷ್ಟು, ಒಂದು 6 ನಿಮಿಷ ಅಷ್ಟೇ ಕುದಿಸ್ಕೊಂಡೇನ್ರಿ ನಾ. ಅನ್ಕತಾಗ ಈಗ ಒಂದು ಒಗ್ಗರಣೆ ರೆಡಿ ಮಾಡ್ಕೋತೀನಿ. ಒಗ್ಗರಣೆ ನೀವು ತುಪ್ಪದಲ್ಲಿನೂ ಹಾಕೋಬೋದು. ಒಂದು ಸ್ಪೂನ್ ಆಗಷ್ಟು ಎಣ್ಣೆನ ಹಾಕಿದ್ದೀನಿ, ಒಂದು ಅರ್ಧ ಸ್ಪೂನ್ ಆಗ ಸಾಸಿವೆ ಜೀರಿಗೆ ಫ್ರೈ ಅಂದಮೇಲೆ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿದ್ದೀನಿ, ಸ್ವಲ್ಪನೇ ಇಂಗನ್ನು ಹಾಕಿದ್ದೀನಿ. ಗ್ಯಾಸನ್ನು ಆಫ್ ಮಾಡಿ ಇನ್ನೊಂದು ಅರ್ಧ ಸ್ಪೂನ್ ಆಗಷ್ಟು ರೆಡ್ ಚಿಲ್ಲಿ ಪೌಡ್ರನ್ನ ಹಾಕಿ ಬೇಯಿಸ್ಬೇಡಿ. ಇಲ್ಲಾಂದರೆ ಏನಾಗ್ತದೆ, ಎಣ್ಣೆ ತುಂಬ ಕಾಯ್ದಿರ್ತದೆ, ಅದೆಲ್ಲನೂ ರೆಡ್ ಚಿಲ್ಲಿ ಪೌಡ್ರ್ ಸೀದೋಗ್ತದೆ ರೀ. ಅದಕ್ಕೆ ನಾನು ಗ್ಯಾಸನ್ನು ಆಫ್ ಮಾಡಿ ಹಾಕೀನಿ ರೀ. ನೋಡಿ, ಈಗ ಇದನ್ನು ಬೇಳೆ ಅದೆಲ್ಲ ಚಕ್ಕುಲಿ ಏನಾಗಿರ್ತದೆ ರೀ, ಚೆನ್ನಾಗಿ ಕುದಿರ್ತದೆ ನೋಡಿರಿ. ಕುದದು ನೋಡಿರಿ, ಕುದಂಗೆ ಕುದಂಗೆ ಏನೋ ಗಟ್ಟಿನೇ ಅನ್ಸಕತ್ತದ ರೀ. ನಿಮಗೆ ಏನಾದ್ರು ತುಂಬ ಹಳೆ ಗಟ್ಟಿ ಅನ್ಸಕತ್ತಿತ್ತಂದ್ರೆ ನೀವು ಇನ್ನೊಂದು ಸ್ವಲ್ಪ ಬಿಸಿನೀರು ಉಪ್ಪನ್ನು ಆ್ಯಡ್ ಮಾಡ್ಕೋರಿ, ನಡೀತದೆ. ನೋಡಿ, ಈಗ ಒಗ್ಗರಣೆಯನ್ನು ಹಾಕ್ಬಿಡೋಣ್ರಿ ಅದಕ್ಕೆ. ಈಗ ಒಗ್ಗರಣೆಯನ್ನು ಮಿಕ್ಸ್ ಮಾಡೋಣ್ರಿ. ನೋಡಿ, ಇಲ್ಲ ನಮ್ಗೆ ಎಣ್ಣೆ ಬೇಡ ಅಂದ್ರೆ ತುಪ್ಪಲ್ಲೇ ಹಾಕೋರಿ ನೀವು, ತುಂಬಾ ಟೇಸ್ಟಿಯಾಗಿರ್ತದೆ ರೀ ಅವಾಗ. ನೋಡಿ, ಈಗ ಇದನ್ನು ಮಿಕ್ಸ್ ಮಾಡ್ಕೊಂಡ್ರಿ, ಆ ಖಾರ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ ರೀ. ಬಿಸಿ ಬಿಸಿ ಟೇಸ್ಟಿಯಾಗಿರುವಂಥ Khara chakoli ರೆಡಿ ಆಗಿದ್ರಿ.
ನೋಡಿ, ಆ ಕಡಾಯಿಗೆ ಇನ್ನೊಂದು ಸ್ವಲ್ಪ ಬೇಳೆಯನ್ನು ಹಾಕಿಬಿಟ್ಟು ಅದನ್ನು ಹಾಕ್ತಾಯಿದ್ದೀನಿ ರೀ. ನೋಡಿ, ಎಲ್ಲನೂ ನೀಟಾಗಿ ಮಿಕ್ಸ್ ಆಗಲಿ ರೀ. ನೋಡಿ, ಗ್ಯಾಸನ್ನು ಆಫ್ ಮಾಡೀನಿ. ಈಗ ಆಲ್ರೆಡಿನೇ ಚೆನ್ನಾಗಿ ಕುದ್ದದ ನೋಡಿರಿ. ಹಂಗಿತ್ತಂದ್ರೆ ಇದನ್ನು ಹೆಂಗೆ ಸರ್ವ್ ಮಾಡೋದು ಅಂತ ಹೇಳಿ ನೋಡ್ಕೊಂಬರೋಣ ಬರ್ರಿ. ನೋಡಿ, ಇದನ್ನು ಯಾವ ರೀತಿ ಸರ್ವ್ ಮಾಡ್ಬೋದು ಅಂತಲೂ ತೋರಿಸ್ತೀನಿ. ನೋಡಿ, ಈಗ ಇದನ್ನು ಚಕ್ಕೋಲಿಯನ್ನು ಹಾಕೊಳ್ಳೋಣ ರೀ. ನೋಡಿರಿ, ಈ ರೀತಿ ತುಂಬ ಮಳೆ, ಈಗಂತೂ ಮಳೆಗಾಲ ಐತಿ. ಈ ಮಳೆ ಬರೋ ಮುಂದೆ ಬಿಸಿ ಬಿಸಿ ಈ ರೀತಿ ಚಕ್ಕೋಲಿ ಇತ್ತಂದ್ರೆ ತುಂಬ ಹೆಲ್ದಿ ಅಥವಾ ಪ್ರೋಟೀನ್ ರೆಸಿಪಿ ಅಂತಲೂ ಕರಿಬೋದು ರೀ. ನೋಡಿ, ಇದು ಚಿಕ್ಕ ಮಕ್ಕಳು ಹಿಡ್ಕೊಂಡು ವಯಸ್ಸಾದವ್ರವರೆಗೂ ತಿನ್ಬೋದು. ನೋಡಿ, ಇದಕ್ಕೊಂದು ಸ್ವಲ್ಪ ಈ ರೀತಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಟೊಮ್ಯಾಟೊ, 1 ಸ್ಪೂನ್ ಬಿಸಿ ತುಪ್ಪ, ಸಾರಿ ಬಿಸಿ ಬಿಸಿ ಇರುವಾಗಲೇ ತುಪ್ಪ ಹಾಕಿಬಿಟ್ಟು ಇದನ್ನು ತಿಂದ್ರೆ ಟೇಸ್ಟ್ ತುಂಬಾ ಚೆನ್ನಾಗಿರ್ತದೆ ರೀ. ಅಥವಾ ನಿಮ್ಗೆ ಹುಳಿ ಇಷ್ಟ ಅಂದ್ರೆ ಒಂದು ಸ್ವಲ್ಪ ನಿಂಬೆ ರಸನ್ನು ಹಾಕೋಬೋದು ರೀ. ನೋಡಿ, ಅಥವಾ ಸಾಯಂಕಾಲ ನಿಮ್ಗೆ ಅಡುಗೆ ಮಾಡೋಕ್ಕೆ ಬೇಜಾರು ಬಂದಿತ್ತು, ಬೇಜಾರಾಗಿತ್ತಂದ್ರೂ ಈ ರೀತಿ ಟ್ರೈ ಮಾಡಿರಿ. ಅಥವಾ ಏನಾದರೂ ಹೆಲ್ದಿ ರೆಸಿಪಿಗಳನ್ನ ಮಾಡ್ಬೇಕಂದ್ರೂ ಈ ರೀತಿ ಉತ್ತರ ಕರ್ನಾಟಕದ ಸ್ಪೆಷಲ್ ಖಾರ ಚಕೋಲಿಯನ್ನು ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಇದನ್ನು ನಾವು ವಾರದಲ್ಲಿ ಶ್ರಾವಣ ಇದ್ದಾಗಂತೂ ಈ Khara chakoli ಅದು ಮತ್ತು ಮಾಡೋದು ತುಂಬಾ ಜಾಸ್ತಿ ರೀ. ಇದನ್ನು ನೋಡಿ, ಶ್ರಾವಣ ಸೋಮವಾರ ಅದು ಇರ್ತದಲ್ಲ, ಅವಾಗೆಲ್ಲ ನಾವು ಸಾಯಂಕಾಲ ಅಡುಗೆ ಮಾಡೋ ಮುಂದೆ ಇದನ್ನೇ ಮಾಡಿರ್ತೀವಿ ರೀ. ನೋಡಿ, ಈ Khara chakoli recipe ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಮತ್ತೆ ಹೊಸ ಹೊಸ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.